ಎಸ್, ಇನ್ನು ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಸಿಲುಕಿರುವಂತಹ ಸಂಸದ prajwal revanna ಕತೆ ಎಲ್ಲಿಗೆ ಬಂತು ಅಂತ ನೋಡ್ತಾ ಹೋದ್ರೆ ತಾತನ ಮಾತಿಗೂ ಬಗ್ತಿಲ್ಲ, ಎಚ್ ಡಿ ಕೆ ಎಚ್ಚರಿಕೆಗೂ ಬರ್ತಿಲ್ಲ. prajwal revanna ಭೂಗತವಾಗಿ ಇವತ್ತಿಗೆ ಮೂವತ್ತೊಂದು ದಿನ, ಒಂದು ತಿಂಗಳಾಯ್ತು, ಆದ್ರೂ ಪ್ರಜ್ವಲ್ ಪತ್ತೆ ಇಲ್ಲ. ಪ್ರಜ್ವಲ್ ಬಂಧನಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಹರಸಾಹಸ ಪಡ್ತಾ ಇದ್ದಾರೆ. ಟಿಕೆಟ್ ಬುಕ್ ಮಾಡೋದು, ಕ್ಯಾನ್ಸಲ್ ಮಾಡೋದು, ಐದು ಬಾರಿ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ದಾರೆ ಪ್ರಜ್ವಲ್. ಮೇ ಹದಿನೈದಕ್ಕೆ ಬುಕ್ ಆಗಿದ್ದೆ ಪ್ರಜ್ವಲ್ ಕೊನೆ ಏರ್ ಟಿಕೆಟ್. ಅಸಲಿಗೆ ಪ್ರಜ್ವಲ್ ಎಲ್ಲಿದ್ದಾರೆ ಹಾಗಿದ್ರೆ? ಅದೇ ನಿಗೂಢ. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಒಂದು ಕಡೆ ಎಂಇಎ ಆರಂಭಿಸಿದೆ. ಫಲಿತಾಂಶ ಬರೋವರೆಗೂ ಕೂಡ ಹಾಗಿದ್ರೆ ಭಾರತಕ್ಕೆ ಪ್ರಜ್ವಲ್ ಕಾಲಿಡಲ್ವಾ? ಲೋಕಸಭಾ ಚುನಾವಣೆಯ ಫಲಿತಾಂಶ ಜೂನ್ ನಾಲ್ಕಕ್ಕಿದೆ. ಹಾಗಿದ್ರೆ ಜೂನ್ ನಾಲ್ಕರ ಬಳಿಕ ಪ್ರಜ್ವಲ್ ಪ್ರತ್ಯಕ್ಷರಾಗ್ತಾರಾ ಅಂತದೊಂದು ಸಾಧ್ಯತೆ ಕಂಡು ಬರ್ತಾ ಇದೆ. ಏಪ್ರಿಲ್ ಇಪ್ಪತ್ತೊಂದಕ್ಕೆ ಪ್ರಜ್ವಲ್ ವಿಡಿಯೋ ಸಂಚಲನ ಮೂಡಿಸ್ತು. ಇಪ್ಪತ್ತಾರಕ್ಕೆ ಮತದಾನ ಮಾಡ್ತಾರೆ ಪ್ರಜ್ವಲ್. ಏಪ್ರಿಲ್ ಇಪ್ಪತ್ತಾರಕ್ಕೆ ವೋಟ್ ಮಾಡದಂತವರು ವಿದೇಶಕ್ಕೆ ಹಾರಬಿಡ್ತಾರೆ. ಅಲ್ಲಿಂದ ಇವತ್ತಿನವರೆಗೂ ಕೂಡ ಪತ್ತೆ ಇಲ್ಲ. ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಮೊದಲ ಎಫ್ಐಆರ್ ದಾಖಲಾಯಿತು. ಬಹಳಷ್ಟು ಬೆಳವಣಿಗೆಗಳಾಗಿವೆ, ಆದರೆ ಇನ್ನೂ ಕೂಡ ಪ್ರಜ್ವಲ್ ಪತ್ತೆ ಇಲ್ಲ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಹರೀಶ್, ಪ್ರಜ್ವಲ್ ದೇಶ ಬಿಟ್ಟು ಮೂವತ್ತೊಂದು ದಿನ ಆಯ್ತು ಇವತ್ತಿಗೆ, ಇನ್ನೂ ಸಹ ಪತ್ತೆ ಇಲ್ಲ. ಎಸ್ ಐ ಟಿ ಸಹ ನಾನಾ ತಂತ್ರಗಳನ್ನ ಹಾಗೆ ಸಾಕಷ್ಟು ಹರಸಾಹಸವನ್ನೇ ಪಡ್ತಾ ಇದೆ, ಅವರು ಬಂದ ತಕ್ಷಣ ಅರೆಸ್ಟ್ ಮಾಡ್ಬೇಕು ಅಂತ. ಆದ್ರೆ ಬರೋ ಲಕ್ಷಣಗಳೇ ಕಾಣಿಸ್ತಾ ಇಲ್ವಾ ಅಂತ. ತಾತನ ಎಚ್ಚರಿಕೆಗೆ ಹಾಗೆ ಎಚ್ ಡಿ ಕುಮಾರಸ್ವಾಮಿಯವರ ಎಚ್ಚರಿಕೆಗೂ ಸಹ ಬಗ್ಗದಂತೆ ಕಾಣಿಸ್ತಾ ಇಲ್ಲ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಆ ಪ್ರಗತಿ, ಸಂಸದ prajwal revanna ದೇಶದಿಂದ ನಾಪತ್ತೆಯಾಗಿ ಬರೋಬ್ಬರಿ ಒಂದು ತಿಂಗಳು ಕಳೆದಿದೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಪಡವಲೆಪ್ಪೆಯಲ್ಲಿ ಮತದಾನ ಮಾಡಿದಂತ ಪ್ರಜ್ವಲ್ ಸಂಜೆ ಹೊಳೆನರಸೀಪುರ ಮತ್ತು ಚನ್ನರಾಯಪಟ್ಟಣದಲ್ಲಿ ಓಡಾಡ್ತಾರೆ. ನಂತರದಲ್ಲಿ ಮಾರನೇ ದಿನ ಏಪ್ರಿಲ್ ಇಪ್ಪತ್ತೇಳಕ್ಕೆ ಅವರು ಮಿಸ್ ಆಗ್ತಾರೆ. ಅವರು prajwal revanna ವಿರುದ್ಧ ವೈರಲ್ ಆಗದಂತ ವಿಡಿಯೋ ಸಂಬಂಧಪಟ್ಟಂತೆ ಇಪ್ಪತ್ತ್ ಮೂರನೇ ತಾರೀಕು ಸೆನ್ ಪೊಲೀಸ್ ಠಾಣೆಯಲ್ಲಿ ಅವರ ಚುನಾವಣಾ ಏಜೆಂಟ್ ದೂರನ್ನ ನೀಡಿದ್ರು. ಸಾಕಷ್ಟು ರಾಜಕೀಯ ಸಾಕಷ್ಟು ವಿಡಿಯೋ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಳವಣಿಗೆ ಆಗ್ತಾ ಇತ್ತು. ಈ ನಡುವೆ prajwal revanna ವೋಟ್ ಮಾಡಿ ನಾಪತ್ತೆಯಾದವರು ಮತ್ತೆ ಪತ್ತೆ ಆಗಿಲ್ಲ. ಬರೋಬ್ಬರಿ ಒಂದು ತಿಂಗಳು ಕಳೆದ್ರು ಸಹ prajwal revanna ವಾಪಸ್ ಆಗಿಲ್ಲ. ಎಚ್ ಡಿ ಕುಮಾರಸ್ವಾಮಿ ಅವರು ಅವರಿಗೆ ತಾಕೀತನ್ನ ಮಾಡಿದ್ರು, ನೀ ಬರ್ಲೇಬೇಕು, ಘನತೆ ನಮ್ಮ ಎಚ್ ಡಿ ದೇವೇಗೌಡರ ಘನತೆಯನ್ನ ಉಳಿಸ್ಬೇಕು ಅಂದ್ರೆ ನೀನ್ ಬಂದು ಶರಣಾಗು ಅಂತ ಹೇಳಿದ್ರು. ಖುದ್ದು ಎಚ್ ಡಿ ದೇವೇಗೌಡ್ರೆ ವಾರ್ನಿಂಗ್ ಅನ್ನ ಸಹ ನೀಡಿದ್ರು. ನಾ ನೀನು ವಾಪಸ್ ಬರದೆ ಹೋದ್ರೆ ನಮ್ಮ ಕುಟುಂಬದಿಂದ ಒಂಟಿ ಆಗ್ತೀಯಾ ಅನ್ನುವಂತ ಸಂದೇಶ ನೀಡಿದ್ರು. ತಾಳ್ಮೆಯನ್ನ ಪರೀಕ್ಷೆ ಮಾಡ್ಬೇಡ ಅನ್ನುವಂತ ಸಂದೇಶವನ್ನು ಸಹ ಆ ಪತ್ರದ ಮೂಲಕ ಬಹಿರಂಗ ಪತ್ರವನ್ನ ಬರೆದು ಎಚ್ ಡಿ ದೇವೇಗೌಡರು ಸೂಚನೆ ನೀಡಿದ್ರು. ಆದ್ರೆ ಇದೆಲ್ಲವಕ್ಕೂ ಸಹ don't care ಅನ್ನುವಂತೆ ಪ್ರಜ್ವಲ್ ಆ ನಡೆ ಕಂಡು ಬರ್ತಾ ಇದೆ.
Right,
ಮೂವತ್ತು ದಿನದ ಒಂದ್ ದಿನ ಆದ್ರೂ ಸಹ ಇದುವರೆಗೂ ಪ್ರಜ್ವಲ್ ಪತ್ತೆ ಆಗಿಲ್ಲ. ಎಸ್ ಐ ಟಿಗೂ ಸಹ ಚಳ್ಳೆ ಹಣ್ಣು ತಿನ್ನಿಸಿ ಪ್ರಜ್ವಲ್ ವಿದೇಶದಲ್ಲಿ ಇದ್ದಾರೆ. ಪ್ರತಿಮಾ.
thank you so much Harish ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.